ಇವರಿಬ್ಬರದು ಒಂದು ದೊಡ್ಡ ಕತೆ.
ஏய் நட்டி, நீ எவ்வளோ அழகுன்னு தெரியுமா? அவ்வளோ அழகு, அவ்வளோ. love you. சீக்கிரம் வந்துடு, மிஸ் பண்ணுறேன். Miss you. Ready ஆயிட்டேன். Love you.
ಎಂತಹ love ಸ್ಟೋರಿ ಅಂದ್ರೆ, ಆ ವಿಡಿಯೋದಲ್ಲಿ ಹಾಕಿದ್ದೆ ನೋಡಿ ಪ್ರಾರಂಭದಲ್ಲಿ, ಅದರಲ್ಲಿ ಅವನು ಹೇಳ್ತಿರೋದು ಹೆಂಡತಿಗೆ, ಅಯ್ಯೋ ನನ್ನ ಮುದ್ದಿನ ಹೆಂಡತಿ, ನೀನ್ ಎಷ್ಟು ಚೆನ್ನಾಗಿದ್ಯಾ ಅಂದ್ರೆ ಅಷ್ಟು ಚೆನ್ನಾಗಿದ್ಯಾ, ಅಯ್ಯೋ ನಿನ್ನ ಮಿಸ್ ಮಾಡ್ತಿದ್ದೀನಿ ಹಾಗೆ ಹೀಗೆ. ಅದನ್ನ ಕೇಳ್ತಿದ್ರೆ ಬೇರೆ ಹೆಣ್ಮಕ್ಳಿಗೆ ಅನ್ಸ್ಬೋದು, ನಮ್ಮ ಗಂಡ ನಮ್ಮ ನೋಡಿ ಉರ್ರತ್ ಉರುತು ಬೀಳ್ತಾನೆ, ಇವ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಹೀಗೆ ಹೆಂಡತಿನ ಪ್ರೀತಿಸ್ಬೇಕು ಅಂತ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಈ ಹೆಣ್ಮಕ್ಳನ್ನ ಗಂಡ್ಮಕ್ಳು ಈ ವಂಚನೆಗೆ ಬೀಳಿಸೋದೇ ಇಂಥ ಮಾತುಗಳಿಂದ. ಇಷ್ಟು ಮಧುರವಾಗಿ ಮಾತಾಡುತ್ತಾ ತಮ್ಮ ಬುಟ್ಟಿಯಲ್ಲಿ ಬೀಳಿಸಿ ತಮ್ಮ ಕಾರ್ಯ ಮುಗ್ದ ಮೇಲೆ ನಾನಾಯ್ತು ಟಾಟಾ ಬಾಯ್ ಬಾಯ್ ಒಂದು ಹೋದಾಗ ಈಕೆ ಬಾಯಿ ಬಡಿದು ಲಬ ಲಬೋತ ನನ್ನ ಹೊಟ್ಟೆಯಲ್ಲಿ ಮಗು ಇದೆ, ಮಗುಗೆ ತಂದೆ ಐಡೆಂಟಿಟಿ ಬೇಕು ಅಂತ ಅಳುತ್ತಿರುವಾಗ ತಾನು ಮಾತ್ರ ಹೆಂಡತಿಯ ಕೈ ಹಿಡಿದು ಕೋರ್ಟಿಗೆ ಜಾಲಿಯಾಗಿ ಬರುವ ಕತೆ ಇದು. ಈ ಕತೆಯ ಹೀರೋ ಹೆಸರು Madhampatty Rangaraju. ಸಾರಿ, ಇವರು ವಿಲನ್. ಇವರು ಭಾರತದ ಗ್ರೇಟ್ ಶೆಫ್. ಈಗ ಯಾವ್ದಾದ್ರು ಉದ್ಯಮಿಗಳು, ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರಲ್ಲ, ಅವರ ಮನೆಗಳಲ್ಲಿ ಮದುವೆ ಫಂಕ್ಷನ್ ಎಲ್ಲ ನಡೀತಿದ್ದಾರೆ ಅಥವಾ ಬೇರೆ ಏನಾದ್ರು ಫಂಕ್ಷನ್ ನಡೀತಿದ್ರೆ, ಇನ್ನು ಈ ಸಿನಿ ಇಂಡಸ್ಟ್ರಿಗಳಲ್ಲಿ ಫಿಲಂ ಫೇರ್ ಹಾಗೆ ತುಂಬಾ ಅವಾರ್ಡ್ ಫಂಕ್ಷನ್ ಗಳೆಲ್ಲ ನಡೀತಲ್ಲ, ಅಂತ ಫಂಕ್ಷನ್ ಗಳೆಲ್ಲ ನಡೆಯುವಾಗ ಆ ಊಟದ ಟೆಂಡರ್ ಏನಿದೆ ಅದು ಸಿಗೋದು ಈ ಮಾದಂಪಟ್ಟಿ ರಂಗರಾಜಿಗೆ. ಇವರ ಅಡಿಗೆ ಅಂದ್ರೆ ಅಷ್ಟರ ಮಟ್ಟಿಗೆ ಫೇಮಸ್. ಎಲ್ಲರೂ ವಾವ್ ಮಾದಂಪಟ್ಟಿ ಅಡಿಗೆ ಸೂಪರ್ ಅಂತಾರೆ. ಅದೇ Madhampatty Rangaraj ತಮ್ಮ ವೈಯಕ್ತಿಕ ಕಾರಣಗಳಿಂದ ಈಗ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ. ಇವರಿಂದಾಗಿ ಎರಡು ಹೆಣ್ಮಕ್ಳ ಬದುಕು ಹಾಳಾಗಿದೆ. ಅದರಲ್ಲಿ ಒಂದು ಅವರ ವೈಫ್, ಮತ್ತೊಬ್ಬರು ಅವರ ಸೋ ಕಾಲ್ಡ್ ವೈಫ್. ಜೊತೆಗೆ 4 ಮಕ್ಕಳ ಭವಿಷ್ಯದ ಜೊತೆ ಇವರು ಚೆಲ್ಲಾಟ ಆಡಿದ್ದಾರೆ. ಇನ್ನು ಆ ಒಂದು ಹೆಣ್ಮಗಳ ಹೆಸರು Joy Crizildda, ಒಂದು ಫೇಮಸ್ ಕಾಸ್ಟ್ಯೂಮ್ ಡಿಸೈನರ್. ವಿಜಯ್ ಈ ರೀತಿಯ ದೊಡ್ಡ ದೊಡ್ಡ ಸ್ಟಾರ್ ನಟರಿಗೆ ಕಾಸ್ಟ್ಯೂಮ್ ಡಿಸೈನರ್ ಆಗಿ ವರ್ಕ್ ಮಾಡ್ತಾ ಇದ್ರು. ಅವರೀಗ ನನ್ನ ಮಗುವಿನ ಅಪ್ಪ ರಂಗರಾಜ್, ನನ್ನ ಮಗುವಿಗೆ ತಂದೆ ಐಡೆಂಟಿಟಿ ಇಲ್ಲ, ಅದನ್ನ ಕೊಡಿಸಿ ಅಂತ ಮೀಡಿಯಾಗಳ ಮುಂದೆ ಬಂದು ಕಣ್ಣೀರಾಗ್ತಿದ್ದಾರೆ, ಕಮಿಷನರ್ ಆಫೀಸಿಗೆ ಹೋಗ್ತಿದ್ದಾರೆ, ಕೋರ್ಟಿಗೆ ಹೋಗ್ತಾ ಇದ್ದಾರೆ.
ಇತ್ತ ಕಡೆಯಿಂದ Joy Crizilddaa Madhampatty Rangaraj ನನ್ನ ಗಂಡ ಅಂತೇಳಿ ಬಂದ್ರೆ, ಅತ್ತ ಕಡೆಯಿಂದ Madhampatty Rangaraj ತನ್ನ ಹೆಂಡತಿ ಶ್ರುತಿ ಜೊತೆ ಕೈ ಕೈ ಹಿಡಿದು ಈ ಕೇಸಿನ ವಿಚಾರಣೆಗೆ ಬರ್ತಾರೆ. ಇವರ ಈ ಕತೆ ಇದೆಯಲ್ಲ, ಇದು ತುಂಬಾ ಹಲವು ತಿಂಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಸದ್ದು ಮಾಡ್ತಿದೆ. ತಮಿಳ್ನಾಡಿನ ಕ್ರಿಯೇಟರ್ಸ್ ಗಳಿಗೆ ಈ Madhampatty Rangaraj ಹಾಗೂ ಈ Joy Crizildda ಪ್ರತಿದಿನ ಆಹಾರ ಆಗ್ತಾ ಇದ್ದಾರೆ. ಇಲ್ಲಿ ಯಾರು ತಪ್ಪು ಯಾರು ಸರಿ ಅನ್ನೋದಕ್ಕಿಂತ Madhampatty Rangaraj ಹಾಗೂ Joy Crizildda ಇವರಿಬ್ಬರು ಮಾಡಿದ ತಪ್ಪಿನಿಂದಾಗಿ ಏನೂ ಅರಿಯದ ಮಕ್ಕಳು ಕೂಡ ಈಗ ಕಷ್ಟಕ್ಕೆ ಸಿಲುಕಿದ್ದಾರೆ. ಅವರಿಗೆ ಅವಮಾನ ಎದುರಿಸ್ಬೇಕಾಗತ್ತೆ. ಮುಂದೆ ಬೆಳೀತಿದ್ದಂತೆ ಇದೇ ಕಾರಣಕ್ಕೆ ಆ ಮಕ್ಕಳು ಇನ್ನೇನೇನೋ ಫೇಸ್ ಮಾಡ್ಬೇಕು ದೇವರಿಗೆ ಗೊತ್ತು. ಏನ್ ಇವರ ಕತೆ ಅಂತ ನೋಡೋದಾದ್ರೆ, ಈ Madhampatty Rangaraj ಇದ್ದಾರಲ್ಲ, ಇವರೊಬ್ರು ಲಾಯರ್ನ ಮದುವೆ ಆಗಿದ್ರು, ಅವರ ರಿಲೇಟಿವ್ಲೇ ಮದುವೆ ಆಗಿದ್ರು. ತುಂಬಾ ಚೆನ್ನಾಗಿ ಜೀವನ ಮಾಡ್ತಾ ಇದ್ರು. ಎರಡು ಗಂಡ್ ಮಕ್ಳು. ಸ್ವಲ್ಪ ವರ್ಷಗಳು ಕಳೆದಾಗ ಇವರು ಹಾಗೆ ಇವರ ಹೆಂಡತಿ ನಡುವೆ ಕೆಲವೊಂದು ಭಿನ್ನಾಭಿಪ್ರಾಯಗಳು ಬರುತ್ತೆ. ಅದೇ ಸಂದರ್ಭದಲ್ಲಿ ಇವರಿಗೆ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಪರಿಚಯ ಆದವರು ಈ Joy Crizildda. Joy Crizildda ಬಗ್ಗೆ ನೋಡಿದ್ರೆ ಆಗಾಗಲೇ ಅವರಿಗೆ ಮದುವೆ ಆಗಿ ಒಂದು ಮಗು ಇತ್ತು. ಮಗುವಿಗೆ 1 ವರ್ಷ ಇರುವಾಗ ಅವರು ಕೂಡ ಗಂಡನ್ ಜೊತೆ ಭಿನ್ನಾಭಿಪ್ರಾಯ ಆಗಿ ಬೇರ್ಪಟ್ಟಿದ್ರು. ಆವಾಗ ರಂಗರಾಜ್ ಬಣ್ಣ ಬಣ್ಣದ ಮಾತುಗಳನ್ನ ಹೇಳುತ್ತಾ ಜಾಯ್ನ ತಮ್ಮ ಬುಟ್ಟಿ ಹಾಕಿಕೊಳ್ತಾರೆ. ಅಲ್ಲಿ Joy Crizildda ಒಂದು ಮಾತು ಹೇಳ್ತಾರೆ. ಅಲ್ಲಿ ರಂಗರಾಜ್ ಹೇಳ್ತಾರೆ ಅಂತ, ನೀನು ನಿನ್ನ ಗಂಡನಿಗೆ ಡಿವೋರ್ಸ್ ಕೊಡುತ್ತಾ. ಅದನ್ನು ಕೇಳಿದ Joy Crizildda ತನ್ನ ಗಂಡನಿಗೆ ಡಿವೋರ್ಸ್ ಕೊಟ್ಬಿಡ್ತಾರೆ. ಇತ್ತ ರಂಗರಾಜ್ ಮಾತ್ರ ತಮ್ಮ ಹೆಂಡತಿಗೆ ಡಿವೋರ್ಸ್ ಕೊಡಲ್ಲ, ಹಾಗೆ Joy Crizildda ಜೊತೆ ಇರಲಾರಂಭಿಸ್ತಾರೆ. ಫಂಕ್ಷನ್ಗಳಿಗೆ, ಅವಾರ್ಡ್ ಫಂಕ್ಷನ್ಗಳಿಗೆ ಎಲ್ಲ ಜೊತೆಗೆ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಯಾರು ಇದನ್ನ ದೊಡ್ಡ ಪ್ರಶ್ನೆ ಮಾಡ್ತಾನೆ ಇರ್ಲಿಲ್ಲ. ಅದಾಗಿ ಕೆಲವು ಸಡನ್ ಒಂದು ಫೋಟೋ ರಿವೀಲ್ ಆಗುತ್ತೆ. ಅದು ನಮ್ಮ ಪೇಪರ್ಗಳ ಎಲ್ಲ ಕವರ್ ಆಗಿತ್ತು. ಹೀಗೆ ಜಾಯ್ ಇದು Madhampatty Rangaraj ಅವ್ರು ನಟರು ಆಗಿದ್ದಾರೆ. Madhampatty Rangaraj ಎಂಬ ನಟ ಜೊತೆಗೆ ಶೆಫ್, ಇವರು ದಿಢೀರತೆ ಎರಡನೇ ಮದುವೆ ಆಗಿದ್ದಾರೆ ಅಂತ. ಅದು ಎರಡನೇ ಮದುವೆ ಆಗಿರ್ಲಿಲ್ಲ, ಯಾಕೆಂದ್ರೆ ಮೊದಲನೇ ಹೆಂಡತಿಗೆ ಅವರು ಡಿವೋರ್ಸೇ ಕೊಟ್ಟಿರ್ಲಿಲ್ಲ. ಈಗ ದರ್ಶನ್ ವಿಷಯದಲ್ಲಿ ಬಂತಲ್ಲ, ತಾಳಿ ಕಟ್ಟಿದ್ರು ಪವಿತ್ರಾಗೆ ಅಂತ. ಮೊದಲನೇ ಹೆಂಡತಿಗೆ ಡಿವೋರ್ಸ್ ಕೊಡದೆ ಎಷ್ಟಾದ್ರೂ ಹೆಣ್ಮಕ್ಳಿಗೆ ತಾಳಿ ಕಟ್ಟಿದ್ರು ಅವ್ರ ಹೆಂಡತಿ ಆಗಕ್ಕಂತೂ ಸಾಧ್ಯನೇ ಇಲ್ಲ. Joy Crizildda ಕೆಲವೊಂದು ಫೋಟೋಗಳನ್ನ ರಿವೀಲ್ ಮಾಡ್ತಾರೆ. ಆವಾಗ Joy Crizildda ಹಾಗೂ ಮಾದಂಪಟ್ಟಿ ನಡುವೆ ಜಟಾಪಟಿ ಶುರು ಆಗತ್ತೆ. ಅಷ್ಟೊತ್ತಿಗೆ Joy Crizildda ಗರ್ಭಿಣಿಯಾಗಿರ್ತಾರೆ 6 ತಿಂಗಳು. ಇವರು ನನ್ನ ಗಂಡ ನನ್ನಿಂದ ದೂರ ಆಗ್ತಿದ್ದಾರೆ, ನನ್ನ ಹೊಟ್ಟೆಲಿರೋ ಮಗುವಿನ ಅಪ್ಪ Madhampatty Rangaraj ಅಂತ ಪೊಲೀಸ್ ಸ್ಟೇಷನ್ ಮೆಟ್ಲೇರುತ್ತಾರೆ.
ಅತ್ತ ಕಡೆಯಿಂದ ರಂಗರಾಜ್ ಇದ್ಯಾವುದಕ್ಕೂ ರೆಸ್ಪಾನ್ಸೇ ಮಾಡಲ್ಲ. ಅವ್ರ ಈವೆಂಟ್ ಅದು ಇದು ಬ್ಯುಸಿ ಆಗಿರ್ತಾರೆ. ಇವರು ಕೋರ್ಟ್ ಮೆಟ್ಟಿಲು ಇರ್ತಾರೆ, ಕಮಿಷನ್ ಮೀಟ್ ಆಗ್ತಾರೆ. ಇದೆಲ್ಲ ದೊಡ್ಡ ಮಟ್ಟಿಗೆ ಸುದ್ದಿ ಆಗುತ್ತೆ. ಇದೇ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಆ Madhampatty Rangaraj ಹೆಂಡತಿಯಿಂದ ಸ್ವಲ್ಪ ದಿನ ದೂರ ಇದ್ರಲ್ಲ, ಹೆಂಡತಿ ಜೊತೆ ಸೇರ್ಬಿಡ್ತಾರೆ. ಕೋರ್ಟಿಗೆಲ್ಲ ಬರುವಾಗ ಅಷ್ಟು ದಿನ ಯಾವ ಇವೆಂಟ್ ಅಲ್ಲಿ ಹೆಂಡತಿನ ಕರ್ಕೊಂಡ್ ಬರ್ತಾ ಇರ್ಲಿಲ್ಲ. ಈಗ ನೋಡಿದ್ರೆ ಯಾವ್ದಾದ್ರು ಇವೆಂಟ್ ಗಳಿಗೆ ಹೋಗ್ಲಿ ಅಥವಾ ಕೋರ್ಟಿಗೆ ಬರ್ಲಿ, ಹೆಂಡತಿಯ ಕೈ ಕೈ ಹಿಡಿದು ಬರ್ತಾರೆ. ಇಲ್ಲಿ ಶ್ರುತಿ ಎಂಬುವರು ಅವರ ಅಫಿಷಿಯಲ್ ಹೆಂಡತಿ. ಈಗ ಈ ಜಾಯ್ ಕ್ರಿಸಿಲ್ಡೆಗೆ ಯಾವುದೇ ಒಂದು ನೆಲೆ ಇಲ್ಲದಂತಾಗಿದೆ. ಇವರಿಗೋಸ್ಕರ ಅವ್ರು ಕಾಸ್ಟ್ಯೂಮ್ ಡಿಸೈನ್ ಆಗಿದ್ರು, ಆ ವೃತ್ತಿನ ಬಿಟ್ಟಿರ್ತಾರೆ. ಈ ವ್ಯಕ್ತಿನ ನಂಬಿ ಎಲ್ಲವನ್ನು ಕಳ್ಕೊಂಡಿರ್ತಾರೆ. ಈಗ ನೋಡಿದ್ರೆ ನಂಬಿದ ವ್ಯಕ್ತಿ ಅವ್ರನ್ನ ಕೈ ಕೊಟ್ಟು ಹೋಗಿದ್ದಾರೆ. ಇಲ್ಲಿ Joy Crizildda ಮಾಡಿದ ತಪ್ಪೇನಂದ್ರೆ, ಹೆಂಡತಿ ಇರುವವನ ಜೊತೆ ಸಂಬಂಧ ಬೆಳೆಸಿದ್ದು. ಈಗ ಹತ್ತು ಯಾವ ಪ್ರಯೋಜನನೂ ಇಲ್ಲ. ಆವಾಗ ಯೋಚಿಸ್ಬೇಕಾಗಿತ್ತು, ನಾನು ಈತನ ಜೊತೆ ಕ್ಲೋಸ್ ಆಗಿರುವಾಗ ಆತನ ಹೆಂಡತಿಗೆ ಎಷ್ಟು ನೋವಾಗಿರುತ್ತೆ, ಆತನ ಮಕ್ಕಳು ಈಕೆ ಹೇಳ್ತಾರೆ ನನ್ನ ಮಕ್ಕಳಿಗೆ ತಂದೆ ಪ್ರೀತಿ ಸಿಗ್ತಾ ಇಲ್ಲ ಆತ. ಹಾಗಾದ್ರೆ ಈಕೆ ಜೊತೆ ಆತ ಇರುವಾಗ ಆತನ ಮಕ್ಕಳಿಗೆ ಎಲ್ಲಿ ತಂದೆ ಪ್ರೀತಿ ಕೊಟ್ಟಿರ್ತಾರೆ? ಈಗೇನೋ ಕರ್ಮ ರಿಟರ್ನ್ಸ್ ಹೇಳ್ತಾರಲ್ಲ, ಈಗ ಅದು ಜಾಯ್ ಕ್ರಿಸಿಲ್ಡೆಗೆ ಆಗಿದೆ. ರಂಗರಾಜ್ ದೂರ ಸರ್ದಿದ್ದಾರೆ, ಮಗು ಜನಿಸಿ ಆಗಿದೆ. ಈ 9 ತಿಂಗಳು ಹೊಟ್ಟೆ ಎತ್ತು ಕೋರ್ಟಿಗೆ ಎತ್ತಿ ಇಳಿಯದೇ ಅವ್ರದ್ದು ಒಂದು ದೊಡ್ಡ ಒಂದು ಕೆಲಸ ಆಗಿತ್ತು. ಪ್ರತಿನಿತ್ಯ ಕಂಟೆಂಟ್ ಕ್ರಿಯೇಟರ್ಸ್ ಗಳಿಗೆ ಇವರಿಬ್ಬರ ಸುದ್ದಿಯನ್ನು ಮಾಡದೇ ಒಂದು ವಿಷಯ ಆಗಿತ್ತು. ಈಗ ಮಗು ಜನಿಸಿದೆ, ಗಂಡು ಮಗು. ಈ Madhampatty Rangaraj ಅದು ನನ್ನ ಮಗು ಒಪ್ಪುತ್ತಿಲ್ಲ, DNA ಪರೀಕ್ಷೆ ಬೇಡ ಅಂತ ಹೇಳಿದಾರಂತೆ. ಅದ್ರ ಕಮಿಷನ್ ಜೊತೆ ಮಾತಾಡುವಾಗ, ಮಹಿಳಾ ಆಯೋಗದ ಮುಂದೆ ಮಾತಾಡುವಾಗ ಅದು ನನ್ನ ಮಗು ಒಪ್ಪಿಕೊಂಡು ಹೊರಗೆ ಬಂದಾಗ ಅದನ್ನ ಹೇಳ್ತಾ ಇಲ್ಲ. ಅದು ಈಗ Joy Crizildda ವಾದ. ಇಲ್ಲಿ ಏನಪ್ಪಾ ಅಂದ್ರೆ, Joy Crizildda ಹಾಗೂ Madhampatty Rangaraj ಮಾಡಿರುವ ಈ ತಪ್ಪಿನಿಂದಾಗಿ 4 ಮಕ್ಕಳ ಲೈಫ್, ಆಕೆಯ ಮೊದಲ ಮಗು 1 ವರ್ಷ ಇರುವಾಗ ಗಂಡನಿಂದ ಬೇರ್ಪಟ್ಟಿರ್ತಾರಲ್ಲ, ಈತ ಆ ಮಗುವಿಗೆ ತಂದೆ ಸ್ಥಾನ ತುಂಬಿರ್ತಾರೆ. ತುಂಬಾ ವಿಡಿಯೋಗಳು ನೋಡ್ಬೋದು. ಆ ಮಗುವಿಗೆ ಅಪ್ಪ ತಳಿ ಪರಿಚಯ ಮಾಡಿಸಿದ್ದು ಈತನನ್ನೇ, ಆ ಮಗು ಅಪ್ಪ ಅಂತ ಕರೆದಿದ್ದು ಈತನನ್ನೇ. ಇನ್ನು ಎರಡನೇ ಮಗು ಈತನ ಮಗು, ಆದ್ರೆ ಆ ಎರಡು ಮಕ್ಕಳಿಗೆ ಈಗ ಆತ ಅಪ್ಪನಾಗಿಲ್ಲ. ಈತನ ಮೊದಲ 2 ಮಕ್ಕಳು ತಂದೆ ಮಾಡಿದ ಈ ಒಂದು ಅನಾಚಾರದಿಂದಾಗಿ ಬೆಳೀತಾ ಇರುವ ಮಕ್ಕಳು ಇನ್ನೊಂದು ಸ್ವಲ್ಪ ದಿನದಲ್ಲಿ ಹದಿಹರೆಯದ ಪ್ರಾಯಕ್ಕೆ ಬಂದ್ಬಿಡ್ತಾರೆ. ಸಾಕಷ್ಟು ಅವಮಾನವನ್ನು ಎದುರಿಸುವಂತಾಗಿದೆ. ಅದಕ್ಕೆ ಹೇಳೋದು, ಈ ಹೆಂಡತಿಯಿಂದ ದೂರ ಸರಿದ ಪುರುಷರು ಬಣ್ಣ ಬಣ್ಣದ ಮಾತುಗಳನ್ನ ಹೇಳಿ ಬರುವಾಗ ಹೆಣ್ಮಕ್ಳು ಹುಷಾರಾಗಿರ್ಬೇಕು. ಇಲ್ಲದಿದ್ರೆ ಅವ್ರ ಅಫಿಷಿಯಲ್ ಆಗಿ ಡಿವೋರ್ಸ್ ಆಗಿಲ್ಲ, ಇನ್ನು ಅವರ ಹೆಂಡತಿ ಜೊತೆ ಅವರ ಸಂಬಂಧ ಹಾಗೇ ಇದೆ ಅಂದ್ರೆ ಅಂತವರಿಂದ ದೂರ ಇರೋದು ಒಳ್ಳೇದು. ನಂತರ ಬಾಯಿ ಬಡಿದು ಯಾವ ಪ್ರಯೋಜನನೂ ಇರಲ್ಲ.